ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ 76ರ PROMO. ಅಂದು ಬೆಳಗ್ಗೆ ಸನ್ನಿಧಿ ಕಾಲೇಜ್ಗೆಂದು ಬಸ್ಸಲ್ಲಿ ಬಂದಿಳಿದಾಗ ಅವಳಿಗಾಗಿ ಕಾಯುತ್ತಾ ನಿಂತಿದ್ದ ವೇದಾಂತ್. ಅವಳಿಗೆ ಇಂದು ಅವನಿಂದ ತಪ್ಪಿಸಿಕೊಳ್ಳಲು ಸಾಧ್ಯವೇ ಇರಲಿಲ್ಲ. ಹಾಗೆ ಸಿಕ್ಕಿಹಾಕಿಕೊಂಡು ಬಿಟ್ಟಿದ್ದಳು ಸನ್ನಿಧಿ. ದೂರದಿಂದಲೇ ಅವನು ಕೈ ಬೀಸಿದಾಗ ಸನ್ನಿಧಿಯ ಕಣ್ಣುಗಳು ಅಪೂರ್ವವಾದ ನಿಧಿ ಕಂಡಂತೆ ಅರಳಿದವು. ಅವನತ್ತ ಕೈ ಬೀಸಿದಳು. ಅವನು ಮುಗುಳ್ನಗುತ್ತಾ ಅವಳನ್ನು ತನ್ನ ಬಳಿಗೆ ಕರೆದಿದ್ದ. ಈಗ ತಂದೆಯ ಹಿತವಚನ ನೆನಪಾಗಲಿಲ್ಲ ಸನ್ನಿಧಿಗೆ. ಅವನ ಮೇಲಿನ ಆಕರ್ಷಣೆ ಅದಕ್ಕಿಂತ ಹೆಚ್ಚಾಗಿತ್ತಲ್ಲ. ಅವಳಿಗರಿವಿಲ್ಲದಂತೆಯೇ ನಿಧಾನವಾಗಿ ಅವನತ್ತ ನಡೆದು ಬಂದಿದ್ದಳು ಸನ್ನಿಧಿ. ಹಾಯ್ ವೇದಾಂತ್, ಏನಿಲ್ಲಿ ಯಾರಿಗೋ ವೆಯ್ಟ್ ಮಾಡ್ತಾ ಇದ್ದ ಹಾಗಿತ್ತು ಅವನನ್ನು ಪ್ರಶ್ನಿಸಿದಾಗ, ಹೌದು ಸಾನು, ನಾನು ಒಬ್ಬ ಇಂಪಾರ್ಟೆಂಟ್ ವ್ಯಕ್ತಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೆ ಎಂದು ಉತ್ತರಿಸಿದ ವೇದಾಂತ್. ಓಕೆ ವೇದ್, ನನಗೀಗ ಕ್ಲಾಸ್ ಇದೆ, ನಾನು ಹೋಗ್ತೀನಿ. ಅವನಿಂದ ತಪ್ಪಿಸಿಕೊಳ್ಳಬೇಕು ಎಂಬ ಉದ್ದೇಶದಿಂದ ಅಲ್ಲಿಂದ ಮುಂದೆ ಹೊರಟಾಗ ವೇದಾಂತ್ ಮಿಂಚಿನ ಗತಿಯಲ್ಲಿ ಅವಳ ಬಲಕೈಯನ್ನು ಗಟ್ಟಿಯಾಗಿ ಹಿಡಿದು ಸನ್ನಿಧಿಯನ್ನು ತನ್ನತ್ತ ಎಳೆದುಕೊಂಡ. ಅವನು ಎಷ್ಟು ಗಟ್ಟಿಯಾಗಿ ಹಿಡಿದು ಎಳೆದಿದ್ದನೆಂದರೆ ಅವನು ಎಳೆದ ರಭಸಕ್ಕೆ ಅವಳು ಅವನ ಮೈಮೇಲೆ ಬಿದ್ದುಬಿಟ್ಟಳು. ಇಷ್ಟು ದಿನಗಳ ಬಳಿಕ ಅವನ ಸ್ಪರ್ಶ ಅವಳಲ್ಲಿ ಭಾವನೆಗಳ ತರಂಗಗಳನ್ನೇ ಎಬ್ಬಿಸಿದ್ದವು. ಅವಳ ಮೃದುವಾದ ಹೂವಿನಂತಹ ದೇಹದ ಸ್ಪರ್ಶದಿಂದ ವೇದಾಂತ್ನ ಮೈ ನವಿರೆದ್ದಿತ್ತು. ಅದು ರಸ್ತೆಯ ಬದಿ ಅಲ್ಲದಿದ್ದರೆ ಅವನು ಏನು ಮಾಡುತ್ತಿದ್ದನೋ. ಒಂದು ನಿಮಿಷ ಹಾಗೆ ಅವನೆದೆಗೆ ಒರಗಿಕೊಂಡಳು ಸನ್ನಿಧಿ. ಬಳಿಕ ಎಚ್ಚೆತ್ತುಕೊಂಡು, ವೇದಾಂತ್, ನಂಗೀಗ ಕ್ಲಾಸಿದೆ, ನಾನು ಕ್ಲಾಸಿಗೆ ಹೋಗ್ಬೇಕು, ಪ್ಲೀಸ್ ನನ್ನ ಬಿಟ್ಬಿಡು ಎಂದು ಅವನಲ್ಲಿ ರಿಕ್ವೆಸ್ಟ್ ಮಾಡಿಕೊಂಡಾಗ. ಸಾನು, ಮೊದಲು ನೀನು ನನ್ನತ್ರ ಕಾರಣ ಹೇಳಬೇಕು, ಯಾಕೆ ಅಂತ ನಾನು ಹೇಳಲ್ಲ, ನಿಂಗೆ ಗೊತ್ತು. ಅದುವರೆಗೂ ಯಾರೇ ಬರಲಿ ಏನೇ ಮಾಡಲಿ ನಾನು ನಿನ್ನ ಬಿಡಲ್ಲ ಎಂದಾಗ ಸನ್ನಿಧಿ, ಪ್ಲೀಸ್ ವೇದಾಂತ್, ನೀನು ನನ್ನ ಬಿಟ್ಟಿಲ್ಲ ಅಂದರೆ ನಾನು ಇಲ್ಲೊಬ್ಬ ನನ್ನ ಪ್ರಾಣ ಹಿಂಡ್ತಾ ಇದ್ದಾನೆ ಅಂತ ಕಿರುಚ್ತೀನಿ, ಆಗ ರಸ್ತೆಯಲ್ಲಿ ನಿನ್ನ ಮರ್ಯಾದೆ ಹೋಗುತ್ತೆ ಎಂದರೂ ಅವನು ಬಿಡಲಿಲ್ಲ. ಆಯ್ತು, ಮೊದಲು ಆ ಕೆಲಸನೇ ಮಾಡು. ಸನ್ನಿಧಿ ತನ್ನ ಮರ್ಯಾದೆ ಬೇರೆ, ವೇದಾಂತ್ನ ಮರ್ಯಾದೆ ಬೇರೆ ಎಂದುಕೊಂಡಿರಲಿಲ್ಲ. ಅವಳು ಅವನ ಮರ್ಯಾದೆ ತೆಗೆಯುವ ಕೆಲಸ ಮಾಡುತ್ತಾಳಾ? ಖಂಡಿತ ಇಲ್ಲ. ವೇದ್, ನೀನು ಒಗಟೊಗಟಾಗಿ ಕೇಳಿದರೆ ನನಗೆ ಗೊತ್ತಾಗಲ್ಲ, ನೇರವಾಗಿ ನನ್ನ ಪ್ರಶ್ನೆ ಮಾಡು, ಉತ್ತರ ಹೇಳ್ತೀನಿ ಎಂದು ಹೇಳಿದಳು. ವೇದಾಂತ್ ಅಲ್ಲಿಂದಲೇ ಅವಳನ್ನು ಕಿಡ್ನ್ಯಾಪ್ ಮಾಡಿ ಕರೆದುಕೊಂಡು ಹೋಗುತ್ತಾನಾ? ಕೋಲ್ಡ್ ಆಗಿರೋದ್ರಿಂದ ವಾಯ್ಸ್ ಕೆಟ್ಟಿದೆ, ಸಾರಿ ಫಾರ್ the inconvenience. ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. Thank you for watching.